ಗಿರೇಕ್ ಬರುವಲು ಬಿಡುವಲು ಏನ್ ಮಾಡೋದು ಶಿಷ್ಯ ಹಿಂಗಾದ್ರ?
ಯಾನ್ರಿ ಗುರುಗಳ, ಅವ್ನ ಎಂತ ಚಕ್ರಮನ ಕಳಿಸಿರಿ, ಬಿಸಿಲಾಗ ನೆನ ಹೊಡ್ಕೊತ ಕುಂಡ್ರದಾಗೈತಿ, ನೀವು ಮಣ್ಕೋದಾಗೈತಿ. ಬಿಸಿಲಾಗ ನೋಡಿರಿ ಎಂಥದ್ಯಾನ ಅವ್ನ ಎಂಥದ್ಯಾನ, ನೀವು ಯಾನ್ ತಾಗಿದದು ಮಾಡಲ್ಲ ಅವಾಗ.
ಅವ ಏನ್ ಮಾಡೋದು ಉಳ್ದೈತಿ ಯಾಣ ಬಡ್ಡಿ ಇಲ್ಲ ಏನಿಲ್ಲ. ಹೋತ್ನತ್ ಹೋಗ್ಯಾನು ಒಂದು ಹರಿಯ ಹೋಗ್ಯಾನು, ಯಾನ್ ಇನ್ನೂ ಬರುವಲ್ಲ ಬಿಡುವಲ್ಲ.
ಓಣ್ಯಾಗು ಖರಾಬ್ ಹೊರಕ್ ಹಂಗಿ ಯಾನ್ ಗುರುಗಳ, ಯಾನ್ರ ಒಂದ್ ಯಾವ್ದಾರ ಗಿರಾಕಿ ಇಡ್ರಿ ಗುರುಗಳ.
ಅದ ಹೇಳಿ ಕಳ್ಸೀನಿ ದಪ್ಪ ನಾನು ಬರಲು ಮಾಡಿ ಮಾಡಿಸ್ಕೊಡ್ತೀನಿ ಅಂದಾನ. ಇವತ್ತು ಇಟ್ಟೊತ್ತಿದ್ರು ಆತೈತೆ ಅನ್ನೋ ಕೆಲಸ.
ಇವತ್ತು ಚಂಜಿ ಬಜೆಟ್ ಆಗ್ಬೇಕ್ರಿ ಗುರುಗಳ.
ಏ ಹಾಂ ಮಾಡ್ನು ಮಾಡ್ನು.
ಬಂದ್ ಇಲ್ಲಿ ಕೂತ ಯಾನ್ ಬಂದ್ ನೋಡ್ರಿ ಅಲ್ಲಿ ನಿಮ್ ಕೆಲವು ಯಾನ್ ಎಂಥದ್ಯಾನ್ರಿ ಎಂಥದ್ಯಾನ.
ನಾನು ಎಲ್ಲಿ ಹೋಗಿದ್ದಿ ಬಾಲ ಭೇಟಿ ಇಲ್ಲ ಏನಿಲ್ಲ.
ಭೇಟಿ ಇಲ್ಲ ಏನಿಲ್ರಿ, ಮತ್ತು ನಿಮಗೆ ಬಡ್ಡಿ ಬೇರೆ ಕೊಡೋದೈತಿಲ್ಲ, ಕ್ಯಾನ್ರಿ ವ್ಯವಸ್ಥೆ ಮಾಡ್ತೀನಿ ರೀ. ಮತ್ತು ಒಂದು ಡೀಲ್ ತೊಗೊಂಬಂದನ್ರಿ, ಹಂಗೆ ಇದನ್ನ ಮಾಡಿ ಕುಡಿತೀರ ಅಂದ್ರೆ ನಿಮ್ಮದು ಕೈಲಿನ ಆಗ್ಬೇಕ್ರಿ ಪಟ್ನ.
ಯಾನ್ ಮೂರ್ ತಿಂಗಳಾತ ಅದನ್ನ ಹೇಳಾಕತ್ತಿ ಮಳ್ಳ ಗುರುಗಳು.
ಏ ಈ ಸಲ ಏನೈತಿರ್ಲ ಪಚ್ಚ ಐತ್ರಿ ಒಟ್ಟ. ಇದೊಂದು ಡೀಲ್ ಮುಗಿಸಿ ಕೊಟ್ರೆ ಏನೈತಿರ್ಲ ನಿಮ್ಮ ಬಡ್ಡಿ ಗಂಟ ಎಲ್ಲ ಕೊಡ್ತೇನೆ ರೀ ಒಟ್ಟ.
ಯಾನ ದೋಸ್ತ ದೋಸ್ತ ಇದನ್ನ ಹೇಳ್ತಿ ಬಿಡ್ತಿ, ಯಾನ್ ಮಾಡಲ್ಲ ಬಿಡಲ್ಲ.
ಈಗ ಏ ಏ ಹಿಂಗೆ ಮಾಡಬೇಡ್ರಿ ಗುರುಗಳು, ಇದನ್ನೊಂದು ಮಂತ್ರ ಇದನ್ನೊಂದು ಪಚ್ಚ ಮಾಡಿ ಕೊಡ್ರಿ ನಂಗೆ ಡೀಲ್. ನಿಮ್ಗೆ ಸಕ್ಸಸ್ ಮಾಡಿ ನಿಮ್ಗೆ ಏನೈತ್ರಿ ಬಡ್ಡಿ ಗಂಟೆ ಎಲ್ಲ ಫಿಕ್ಸ್ ಪಚ್ಚ ಮಾಡಿಕೊಡ್ತೀನಿ.
ಪಚ್ ಪಚ್ಚತಿ ಅಳಕ್ ಪಳಕ್ ಯಾರ ತರ್ತಿ ದೋಣ್ಸೆ ತುಣ್ಸೋದು ಲಾಭ ಇಲ್ಲ ಏನಿಲ್ಲ, ಬಿಸ್ಲಾಗ ಹಿಂಗ್ ನೆನ ಹೊಡ್ಕೊ ಕುಂಡ್ರದಾಗೈತಿ.
ಏ ಇಲ್ರಿ, ಏ ಇದು ಪಚ್ಚ ಐತಿ. ಏ ಈ ಸಲ ಏನೈತಿರ್ಲ ಪಚ್ಚದ ತಂದನಿ ಅಟ್ಟ ನಿಮಗೂ ಅಮೌಂಟ್ ಬರ್ತೈತಿ, ನಿಮ್ಮ ಬಡ್ಡಿ ಗಂಟೆ ಎಲ್ಲ ಸುದ್ದ ಆಕೈತಿ, ನಗು ಉಳಿತೈತಿ, ಸಂಜೆ ಬಜೆಟ್ ಆಕೈತಿ. ಏನೈತಿ ನೀವು ಒಂದು ನಂಗೆ ಒಂದು ನಿಮಿನ್ಕೆ ಮಂತ್ರಿಸ್ಕೊಡ್ರಿ ನೋಡಕ್ಕೆ, ಅದನ್ನ ಗಿರಿಕೆ ತೊಗೊಂಡ್ ಬರ್ತೀನಿ. ಯಾವ್ದ್ರ ಒಂದು ಗಿರಿಕೆ ತರ್ತಾನೆ ಒಟ್ಟನ
ಕರೆ ಮತ್ತೆ ಈ ಸಲ ಎಲ್ಲ ಯಾವ ತಪ್ಪಡ್ದ ಮಾಡಿ.
ಒಟ್ಟ ತಪ್ಪ ಇಲ್ಲ ಅದನ್ನ ಅದಕ್ಕೆ ಕೇಸ್ ಏನು ಬೇಕಾದಲ್ರಿ, ತಪ್ಸು ಬಿಡಲ್ರಿ ಅದನ್ನ. ನೀವು ಒಟ್ಟು ಮಂತ್ರ ಹಾಕಿರಿ ಅವ್ನ್ ಒಟ್ಟು ಇದನ್ನ ಮಾಡ್ರಿ, ಒಂದು ನಿಮಿನ್ಕೆ ಕೊಡ್ರಿ ನಂಗೆ ಮಂತ್ರಿಸಿ, ನನ್ನ ಮಂತ್ರಿಸಿ ನಿಮಿನ್ಕೆ ಕೊಡ್ರಿ.
ಹಾಂ ಕೊಡ್ತೀನಿ. ಇದೈತ್ಲೆ ಇದ ನಿಂಬಿಕಾಯಿ, ಸಾಧಾರಣ ನಿಂಬಿಕಾಯಿ ಅಲ್ಲಿ ಕಾಲಿಟ್ಟು ಮೂರು ದೋಸೆಗೆ ಮನುಷ್ಯ ಸಾಯ್ತಾನ ಅಂತ ನಿಂಬಿಕಾಯಿ ಐತಿ, ಮಂತ್ರಿಸಿ ಕೊಡ್ತೀನು.
ಹಾಂ ಹ್ಞೂ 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 ಆಯ್ತು ನೋಡ್ರಿ.
ಹೋದ ಅವ್ನು ಬರೋ ಕಾಲ ಬಿಡ. ಜೇನ ಡಬಾಕ್ ಡಬಾಕ್ ಡುಮ್ ಡುಮ್.
ಆಯ್ತು ಗುರುಗಳು.
ಬಾಬಾ ನಾವೊಂದ್ ಮಂತ್ರ ಹೋಗಿತ್ ನೋಡ್ರಿ ಇಲ್ಲಿ. ಹ್ಞೂ
ಓ ಮಂತ್ರ ಗುರುಗಳು ಹಾಕಿ ಹೋಗ್ಸಿ ಅದ್ರಾಗ ಎಲ್ಲಿ ಸುಮ್ಮನೆ ಭಾಳ ಡೇಂಜರ್ ಬದನೆ ಐತಿ ಹೇಳ್ಯಾರ ಅವ್ರು, ಚೇರಾಡಕ್ ಹೋಗ್ತಾನ. ಹಾಂ
ಇರ್ರೋ ಪಚ್ಚ ತೊಂಬ ಗಿರಾಕಿ.
ಆತ್ ಕೆಲಸ ಮಾಡ್ಕೊ ಕೆಲಸ ಮಾಡ್ಕೊ.
ಹಾಂ ಆಯ್ತು ರೀ, ಒಂದು ತೊಗೊಂಬರ್ತೀನಿ ಗಿರಿಕಿ, ಅದನ್ನ ಏನ್ರಿ ಮಾಡಿ.
ಹಾಂ ಹಾಂ
ಬಾಬಾ ಏನು ಒಟ್ಟ ನೋಡಿ ಯಾವ್ದ್ರ ಒಂದು ಬಕ್ರ ಒಂದು ಸಿಕ್ಕರೆ ಸಾಕಾಯ್ತು. ಯಾವ್ದ್ರ ಒಂದು ಬಕ್ರ ಸಿಗ್ಬೇಕಾಯ್ತು ಅವ್ನು ಪಾಪ. ನಮ್ಮದು ಬಡ್ಡಿ ಬೇರೆ ಕೊಡೋದೈತಿ, ಅದು ಆಕೈತಿ ಸುಮ್ಮ ಬಾಬಾ ವ್ಯಾಪಾರ ಆಕೈತಿ, ಅದಕ್ಕೆ ಕೊಡ್ಬೇಕಾಗೈತಿ. ಏನ್ ಮಾಡಿದಿನ ಬಕ್ರ ಯಾವ ಬರವಲ್ಲ, ಈ ಮದ್ದಿನ ಬಿಸಿಲಾಗೈತಿ ಸರಿ. ಇವ್ ಬಾಬಾರೇ ಬಿಡವಲ್ಲ ಏನ ಮುಂದಪ್ಪ ಯಾರು ಅದಾವ. ಏ ಬರ್ಲತ್ತಲ್ಲ ಅಲ್ಲಿ ಯಾವ ಬತ್ತ ಬಕ್ರ ಬತ್ತ.
I love you ಕಣೆ, I love you ಕಣೆ, I love you ಕರೋ. ಸೈಕಾದೆ ಸೈಕಾದೆ ನೀನು ನಂಗೆ ಲೈಕಾದೆ. ಏನ ಕಣ್ಣೋಳೆ ಮೀನ ಹೊನ್ನೋಳೆ ಸೊಬಗ ಮೈ ತುಂಬಿದೆ, ಜೀವ ಜಲ್ಲೆಂದಿದೆ, ಬೇರೆ ದಾರಿನೂ ಇಲ್ಲ ನನಗೆಂದು ನೀನು ಸಿಕ್ಕಾಗಿದೆ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಮಿದಸರಕ ನಾನ ಮೊದಲ ನಿಂಗ ಬನ್ನಿ ಕೊಡಬೇಕ.
ಏನಾತಮ್ಮ? ಏ ತಮ್ಮ, ಏ ಏ ಏನಾತಮ್ಮ? ಏನಾತು ತಮ್ಮ? ನೀ ಅಲ್ಲಿ ಮೂಲಿ ಮನೆ ಬಿಲ್ಡಿಂಗ್ ಮನೆ ಬಾಡಿಗೆ ನೀ ನಾನು
ನಾನು ನಾನು
ಏನಾತಮ್ಮ ಹಿಂಗೆ ಒಮ್ಮೆ ಹಿಂಗೆ ಬಿದ್ದಿ?
ಇದು ಯಾವ ನೋವನ ಏನ
ದೋಸ್ತ್ ನಡಿ ಬಾಗ. ಏನಾತ ತಮ್ಮ ಹಿಂಗೆ ಕ್ಯಾನ್ ಹಂಗೇನ್ ಬಿದ್ದಿ?
ನಾನು ಲೋನ ಅದನ್ನ ಬರತ್ತೀನಿ ಹಾಡ ಹಾಡ್ಕೋತ, ಮತ್ತೆ ಯಾನಂದ ಅದ್ರ ಮ್ಯಾಲ ಕಾಲಿಟ್ನಪ್ಪ, ಯಾನೋ ಸುದ್ದಿನ ಇರೋದು ಒಟ್ಟ ತಲೆ ತಿರುವಂದ್ ಬಿದ್ದ ಬಿಟ್ನ ಒಟ್ಟ.
ಅದು ಭಾಳ ಡೇಂಜರ್ ಐತದ, ಭಾಳ ಭಾಳ ಅಂದ್ರೆ ಭಾಳ ಇದನ್ನ ಐತದ ಅಲ್ಲಿ.
ಹೇಳಣ ಮಳ ಇಲ್ಲದ ಮೊದಲ.
ಬಾಯ್ ಹೇಳಕ್ ಬಾಯ್. ತಮ್ಮ ರಿಲ್ಯಾಕ್ಸ್ ಅದ ಈಗ?
ಹಾನ
ರಿಲ್ಯಾಕ್ಸ್ ಏನದ, ಭಾಳ ಡೇಂಜರ್ ಐತಿ ಅದು ನಿಮ್ಮನಿಗೆ.
ಅದ ನೋನ ಯಾನ ಪರಿಹಾರ ಐತ ನೋಡೋಣ ಅದಕ್ಕ.
ಹ್ಞೂ ಮೂರು ದಿವಸ ಸಾಯ್ತಾರ ಮನುಷ್ಯ ಅದನ್ನ ಬರೀ ತುಳಿದ್ರ ಆ ನಮ್ನಿ ಐತಿ ಅದು.
ಅಯ್ಯಪ್ಪ ನೋಡುವಣ ಏನ್ರ ಆಗಿತ್ತು ಮತ್ತು ನನಗೂ ನಮ್ಮ ಅಪ್ಪ ಒಬ್ಬ ಮಗದನ್ಯ.
ಅದಕ್ಕೆ ನಿಂಗೆ ಹೇಳ್ತೀನಿ ನೋಡು, ಅಲ್ಲಿ ಬಾಬಾ ಅದಾನ, ಆ ಬಾಬಾ ಪರಿಚಯದ ಅವ್ರ ಕಡೆ ಒಯ್ತೀನಿ ನೀನು.
ಹಾಂ ಅಯ್ಯೋ ಅಣ್ಣ ಕಾಲು ಬೀಳ್ತನು.
ಓದಿನ ಒಟ್ಟ ರಿಪೇರಿ ಮಾಡಿಸ್ತೀವ, ನಿನಗೇನೂ ಆಗಲ್ಲ.
ಹ್ಞೂ
ಒಟ್ಟ ಆ ನಮ್ನಿ ಮಾಡ್ತೀವಿ. ದೊಡ್ಡ ದೊಡ್ಡ ಮಂತ್ರವಾದಿ ನಾವು, ಎಲ್ಲಿ ಬಿ ಕೇಳ, ಅಲ್ಲಿ ಫುಲ್ ಫೇಮಸ್ ತಾನ ಬಾಬಾ. ನನ್ನ ಕಡೆ ಒಯ್ತಾನ ರಿಪೇರಿ ಹಾಕಿ.
ಆತು ಅಣ್ಣ, ರಾಕೆಟ್ ಹೋಗ್ಲಿ ನಾ ನಮ್ಮಪ್ಪನ ತಕ್ಕ ತಂದು ಕೊಡ್ತೀನಿ ಕರೆ.
ಹಾಂ
ಒಟ್ಟ ನಾ ಬದಾನ ಹಂಗೆ ಹಗರ್ ತಿಳ್ಬೇಡಣ ನೀ.
ಹ್ಞೂ
ಆಸ್ತಿ ಭಾಳ ಐತೆ ನನ್ನ ಬದ ಒಟ್ಟ ನನ್ನ ಚಲೋ ಮಾಡೋಣ ಒಟ್ಟ ನೋಡೋಣ ಅದು ಯಾವನ.
ಮತ್ತೆ ಯಾವ್ರವ್ರಿ ನೀವು?
ನಾವು ಬೀಜ ಬಿಜಾಪುರನ.
ಬಿಜಾಪುರ. ಮತ್ತೆ ಇಲ್ಲಿ ಯಾಕೆ ಬಂದಿರಿ?
ಹಾಂ, ಇಲ್ಲಿ ಆ ಪಪ್ಪರ್ದು ಇಲ್ಲೇ ಟ್ರಾನ್ಸ್ಫರ್ ಆಗಿತ್ತು ಅತನಿಗೆ.
ಹಾಂ ಹಾಂ
ಇಲ್ಲೇ ಬಾಡಿಗೆ ಅದಿದ್ವಣ್ಣ, ಅದು ದಂಡಿ ಮನೆ ಐತ್ಲೆ ಅಲ್ಲಿ ಬಾಡಿಗೆ ಅದಿದ್ವು.
ಹಾಂ ಹಾಂ
ಅದಕ್ಕೆ ನಾ ನೋಡೋಣ ಹೆಂಗ್ರ ಮಾಡಿ.
ಇಂತ ಎಷ್ಟೈತಿ ನಿಮ್ಮ ಪಪ್ಪ ಪೇಮೆಂಟ್?
ಪೇಮೆಂಟ್ ಎಂಬತ್ತು ಸಾವಿರ ಐತಣ್ಣ.
ಎಂಬತ್ತು ಸಾವಿರ.
ಹ್ಞೂ
ಹ್ಞೂ ಹ್ಞೂ ಇಂಥ ಕೆಲಸ ಏನು ಮಾಡ್ತಾರೆ ನಿಮ್ಮ ಪಪ್ಪ?
ಆಫೀಸ್ದಾಗ ಇಲ್ಲೇ ವರ್ಕ್ ಮಾಡ್ತಾರಣ್ಣ.
ಹಾಂ ಇಂಥ ಹೊಲ ಅದು ಎಷ್ಟೈತಿ ತಮ್ಮ?
ಹೊಲ ಅದು ಒಂದು ಮೂವತ್ತು ಎಕರೆ ಐತಣ್ಣ.
ಮೂವತ್ತು ಎಕರೆ ಹೊಲ.
ಮೂವತ್ತು ನಾವು ಹಬ್ಬನ ಯಾರೂ ಇಲ್ಲಣ್ಣ.
ಹ್ಞೂ ಹ್ಞೂ ಟ್ರಾನ್ಸ್ಫರ್ ಐತಿ ಇಲ್ಲಿ ಮುಂದೆ ಮನೆ ಇಲ್ಲೇ ಬಾಡಿಗೆ ಇದು.
ಹಾಂ, ಇದ ಮನ್ಯಾಗ ಬಾಡಿಗೆ ಅದ ನೋಡುವ.
ಹ್ಞೂ ಹ್ಞೂ
ನಾ ಬಾಬನ್ ತಾಕ ಕರ್ಕೊಂಡು ಹೋಗೋಣ, ಮಾಡಬೇಡ.
ಬಾ.
ನಮ್ಮ ನಮ್ಮ ಮನ್ಯಾಗ ಏನು ಹೇಳ್ಬಾರ್ದನ್ನ.
ಹಾಂ, ಹೇಳಲ್ಲ ನಡಿ. ಹ್ಞೂ, ಅಲ್ಲಿ ಬಾಬನ ಕಡೆ ಎಲ್ಲ ಪರಿಹಾರ ಮಾಡಿಸಿ ಕಳಿಸ್ತಾನು. ರಾಕ್ ಭಾಳ ಖರ್ಚಾಕೈತಿ ಅದಕ್ಕೆ.
ರಾಕ್ ಕೆಟ್ಟ ಅಲ್ಲಿ ಹೋಗೋಣ, ಎಟ್ ಬೇಕಾದಟ್ಟ ಅಲ್ಲಿ. ನಮ್ಮ ಅಪ್ಪಂದ ಏನು ಮಳ ಏನು ಕಡಿಮೆ ಐತಿ ನಡಿ ಹೋಗಿ.
ನಡೀತಿದ್ಲ ಮತ್ತೆ ಖರ್ಚಾಕೈತಿ ಒಂದು ಸ್ವಲ್ಪ ಭಾಳ.
ಅಲ್ಲಿ ಅಲ್ಲಿ ಒಟ್ಟ ನಡಿ ಹೇಳ್ತೀನಿ.
ಈಗ ಹಿಂಗೆ ಮಾಡ, ನೀನು ಬಿಡ್ತನು ಮನ್ಯಾಗ ಏನು ಹೇಳ್ಬೇಡ, ಮನೆ ಹೋಗಿ ರೊಕ್ಕ ತುಂಬ.
ಹಾಂ,
ಹಂಗೆ ನಿಮ್ಮ ಬಾಬನ ಕಡೆ ಹೋಯ್ತು. ನನ್ ಕಿಶಾಗ ಅದಾವ ಅದಾವ ಅದಾವ.
ಯಾ ಫೋನ್ಪೇದಾಗ ಅದಾವಣ್ಣ ಬಾ.
ಒಟ್ಟ ಬಾಬಾ ಬಾಬಾ ಅನ್ನಲ್ಲ, ರುದ್ರ ಬಾಬಾ ಎಲ್ಲ ಫೇಮಸ್ ನಾನು ಊರಾಗೆಲ್ಲ.
ಹಾಂ
ನಿಂದು ನಿಂದು ಏನೈತೆ ಪರಿಹಾರ ಎಲ್ಲ ಮಾಡಿಬಿಟ್ಟ ನಡಕ್ಕೆ ನಡಿ.
ಹಾಂ ಹಾಂ, ಅದೊಂದು ಮಾಡಿಸೋಣ.
ಇದಕ್ಕೆ ದೋಸ್ತ ಏನಿಲ್ಲ, ಮೂರು ದಿವ್ಸ ಏನಾದ್ರೆ ಖತಮ ಐತಿ ಮತ್ತೆ ಆನ
ಹ್ಞೂ, ಅದ ಒಬ್ಬದನ್ನ ಅಣ್ಣ ನಮ್ಮ ಅಪ್ಪಗ ನೋಡೋಣ, ಅದೊಂದು ನಾನು ಒಂದು ಪರಿಹಾರ ಮಾಡಿಸೋಣ.
ಮಾಡ್ಸೊಂದಪ್ಪ ನೋಡಿಕೆ. ನಮ್ಮ ಬಾಬಾ ಏನೈತ್ಲ, ನಾನು ಬಂದಾರ ಏನೈತ್ಲ ಒಟ್ಟ ಇದು ಮಾಡಲ್ಲ ಎಲ್ಲ ಪರಿ.
ಹಾಂ, ರೊಕ್ಕ ಬೇಕಾದಟ್ಟು ಹೋಲಣ, ಅದ್ರಾಗ ಏನಿಲ್ಲ ಕರೆ.
ಹಾಂ,
ಒಟ್ಟು ನಾನು ಅದು ಚಲೋ ಮಾಡೋಣ.
ಫೋನ್ ಪೇದಾಗ ಮತ್ತೆ
ಏ ಅದಾವಣ್ಣ, ಫೋನ್ಪೇದಾಗ ಅದಾವ, ಫೋನ್ ಐತಿ ಅಣ್ಣ.
ಅದಾವಲ್ಲ.
ಅದಾವಪ್ಪ ರೊಕ್ಕ ಅದಾವ. ಊಟ ಮಾಡಿ ಸುಮ್ಮ ಹಿಂಗೆ ತಿರ್ಗಾಡ್ಕೋತ ಬರ್ಬೇಕಂತಂದು ಬರಾತೀನಿ.
ಹಾಂ
ಮತ್ತ ಅದ ಅವ್ನು ತುಳಿದ್ ನೋಡೋಣ ನಿಂಬಿನಕಾಯಿ ಮುಳ್ಳ.
ಹ್ಞೂ ಹ್ಞೂ ಏ ಬಾಳಿಗಡ ಐತದ ಬಾಬಾಗಳು ಏನೈತ್ಲ ಅದನ್ನೆಲ್ಲ ತೆಗೆದು ಬಿಡ್ತಾರ ನೋಡಿಕೆ ನಡಿ.
ಹಾನ ನಡು ನಡಿಯಣ.
ಯಾಕಂದ್ರೆ ಮೂರ್ ದಿವ್ಸ ಏನಾದ್ರಿ ನೀ ಕುಲಾನ ಮಾಡಿ ಬಿಡ್ತೈತಿ ಮತ್ತದ ಆ ನಮೂನಿ ತಾಕತ್ ಇರ್ತೈತಿ ಅದ್ರಾಗ.
ಹಾನ ಹಾ, ಅದನ ನಮ್ಮ ಅಜ್ಜಿನೂ ಹೇಳ್ತಿರ್ತಾಳಣ್ಣ, ನಿಂಬಿನಕಾಯಿ ದಾಟ್ಬಾರ್ದು, ಅದನ್ನ ಮಾಡಬಾರ್ದು ಅಂತೇಳಿ.
ಹ್ಮ್ ಹ್ಮ್
ಇದು ಯಾನ್ ನಾನು ನೋಡ್ಲಿಲ್ಲ, ನಾ ನಾ ಬ್ಲೂಟೂತ್ ಅಂದ್ ಹಾಕೊಂಡ್ ಹಾಡ ಕೇಳ್ಕೊತ ಬರಾತೀನಿ.
ಹಾಂ,
ಅದ ಹಂಗ ತುಳಿದ್ ಬಿಟ್ನ ನಾ, ಗೊತ್ತಾಗಲ್ಲ.
ಗೊತ್ತಾಗ್ಲಿ ತುಳಿದ್ರ ಮತ್ತೆ ಯಾಕಲೆ ತುಳ್ದೆ?
ಎಡಗಾಲ ತುಳಿದ್ನ.
ಎಡಗಲ್ಲಿ ತುಳ್ದೆ.
ಹಾ
ಹ್ಮ್ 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 ಕರೆ ಇವತ್ತು ಅಮಾಶ್ ಬೇರೆ ಐತಿ, ಕರಿ ಪ್ಯಾಂಟ ಬಿಳಿ ಅಂಗಿ ಬೇರೆ ಹಾಕೊಂಡದಿ.
ಹ್ಞೂ
ಬರೋಣ ಒಳಗ ಡೇಂಜರ್ ಅದು.
ನೋಡೋಣ, ಅದ ಟ್ಯಾಂಡ್ರ ಮಾಡೋಣ ಬಾಬಾ ಕಡೆ.
ಹ್ಮ್ ಅದ್ನೆಲ್ಲ ಸುದ್ದಿ ಮಾಡ್ಸೋಣ ಬಾ. ನಿಮ್ಮ ಮನ್ಯಾಗದು ಮತ್ತೆ ಯಾರಿಗಾರ ಹೇಳಿ ಮತ್ತೆ.
ಹಾ, ಏ ಇಲ್ಲಿ ನಿನ್ನೂ ಹೇಳ್ಬೇಡ ನಮಗ್.
ಹ್ಮ್, ಯಾರಿಗೆ ಹೇಳಲ್ಲ, ನಿಮ್ಮ ಮನ್ಯಾಗದು ಯಾರಿಗೆ ಹೇಳಬೇಡ.
ಹಾ,
ಅದೇನು ನೋಡು ಅಮೌಂಟ್ ಫಿಕ್ಸ್ ಮಾಡಕ್ಕೆ.
ಏ ಅಮೌಂಟ್ ಕೊಡ್ತೀನ ಅತ್ತ.
ಹ್ಮ್ ಹ್ಮ್ ನಡಿ ಪಾಟ್ನ ಹೋಗು ನಡಿ ಬಾಬಾನ ಕಡೆ ಹೇಳ್ತಾರೆ.
ಹಾ, ಇದ ನಮ್ಮ ಮನೆ ನೋಡೋಣ, ಇದ್ದೇ ಬಾಡಿಗೆ.
ಹ್ಮ್ ಹ್ಮ್ ನಡಿ ಪಾಟ್ನ ಬನ್ನಿ. ನಿಮ್ಮ ಯಾರೇ ಬಂದಿದ್ದಾರೆ
ಹ್ಮ್, ಇನ್ನ ಎಲ್ಲಿ ಅಣ್ಣ, ಎಲ್ಲಿ ಅನ್ನೋದಿನ
ಅಲ್ಲೇ ಮುಂದೆ ಒಂದು ಇದನ್ನ ಕಾಣ್ತೈತ್ಲೆ ಅಲ್ಲಿ.
ಅದ ಅಂತಂದ್ರಾಗ ಅವ್ರು ಗುಡ್ಗಡದಾಗ.
ಹಾಂ, ಅಲ್ಲೇ ಅಲ್ಲೇ ಐತಿ ಅಲ್ಲಿ. ಏರ್ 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 ನಡಿ, ಅಲ್ಲೇ ಐತಿ ಪಾಟ್ನ ಹೋಗಿ.
ನಾನು ನನ್ನ ಅನಿವಾರ್ಯದಾಗ ನೋಡೋಣ ಎಂಥದಾಗತ್ತೈತಿ.
ಹ್ಮ್ ಅಮ್ಮ ಮತ್ತೆ ಅಟ್ಟೆಲ್ಲ ಆಸ್ತಿ ಐತಂತಿ, ಮತ್ತೆ ಮೂರು ದಿವಸ ಸೈತಿ ಮತ್ತೆ ಎಲ್ಲ ಮಂದಿ.
ಹಾಂ, ಇಲ್ವಾ ಅಣ್ಣ, ಅದ ಒಂದ್ ನಿನಗೆ ಏನ್ ಬೇಕದ್ನೆಲ್ಲ ಕೊಡ್ತೀನಿ ಬಾ.
ಹ್ಮ್
ನಾ ಒಟ್ಟ ಸ್ವಾಮಿ ಹೋಯ್ ಬಾ. ನಾನು
ಅದಕ್ಕ ಒಂದ್ ಸ್ವಲ್ಪ ಖರ್ಚಾಕತ್ತಿ, ಅದ್ ಮಾಡಿದಂದ್ರ ಹಾ ಸ್ವಾಮಿಗಳು ರೊಕ್ಕ ತಗೊಳಂಗಿಲ್ಲ, ಎಲ್ಲ ಜೋಡ್ನ ಕರ್ತಾವ ರೊಕ್ಕ.
ಖರ್ಚು ಆಲಿ ಬಾ, ನಾ ಖರ್ಚು ಆಲಿ ಬೇಕಾದ ಅದ. ದೊಡ್ಡ ಹಾಕ್ನ ಪರ್ಸನ್ ನಾನು.
ಹ್ಞೂ, ಬಾಬಾ ಇಲ್ಲೇ ನಿಂದ್ರಿ ನೀ.
ಇದೇನ ಆತಳಣ.
ಹಾಂ, ಹೋಗಿ ಬರ್ತೀನಿ ನೋಡ.
ಆತು ಹೋಗ್ಬಾ.
ನಾ ಅವ್ರಿಗೆ ಬಾಬಾ ಅವ್ರಿಗೆ ಹೇಳ್ಕೊಂಡ್ ಬರ್ತಾನ ಬಂದಿತ್ತ ಅಲ್ಲಿ ಹೋಗ್ತೀನಿ.
ಹಾಂ, ಆತು ಆತು. ಹಾಂ.
ಸರಿ.
ಬಾಬಾರ, ಓ ಬಾಬಾರ, ರುದ್ರ ಬಾಬಾರ, ಓ ರುದ್ರ ಬಾಬಾರ, ಓ ಮಣ್ಕೊಂಡರು ಬಾಬಾರ, ಓ ಬಾಬಾರ, ಓ
ಬಾಬಾರ ಬಾಬಾರ ಹೇಳ್ರಿ, ಗಿರಾಕಿ ಬಂದೈತಿ.
ಏನ್ ಬರ್ತಿರೋ, ಎದಕ್ ಬರ್ತೀರ? ನೀ ಎದಕ್ ಹೇಳ್ತೋ ಕಾಣ್ತೈತಿಲ್ಲ.
ಬಾಬಾರ ಯಾನ್ರಿ ಗಿರಾಕಿ ಬಂದೈತಿ, ಹಿಂಗ್ಯಾಕ ಏನ್ ಮಾಡ್ತೀರಿ?
ಏ ಎಲ್ಲಿ ಹೋಗಿದ್ದೇವ ನೀ ಇಟ್ಟು ದೋಸ?
ಏ ಇಲ್ರಿ ಬಾಬಾರ, ಈಗ ಬರ್ತೈತಿ.
ಯಾವ ಬಡ್ಡಿ ಇಲ್ಲ ಏನಿಲ್ಲ, ಎಲ್ಲಿ ಹೋಗಿದೆ?
ಇಲ್ರಿ, ಒಂದ್ ಒಂದ್ ತಂದನ್ರಿ ಗಿರೇಕಿ, ಹಿಂಗೆ ಮಾಡ್ಬೇಡ್ರಿ, ಅದೊಂದು ಬ್ಯಾಚ್ ಬಿಡ್ರಿ ಬಿಡ್ರಿ ಬಾಬಾರ, ನಿಮ್ಮ ಬಡ್ಡಿ ಎಲ್ಲ ಕೊಡ್ತೇನ್ರಿ, ಮಾಡ್ಬೇಡ್ರಿ.
ಹಾಂ ಗಿರಕಿ ಆತ, ಎಲ್ಲಿ ಐತಿ ಗಿರಾಕಿ?
ಇಲ್ಲ ಐತ್ರಿ, ಇಲ್ಲೇ ನಿಂತು ನಿಂದ್ರಿಸಿ ಬಂದನ್ರಿ ಇಲ್ಲೇ.
ಹಾಂ ಆತಳ ಹೊರ.
ಪಾಟ್ನ ಸಜ್ಜು ಮಾಡ್ಕೊರಿ ನೀವು, ಎಲ್ಲ ಬರ್ತೇನ್ರಿ ಕರ್ಕೊಂಡ್ರಿ.
ಹಾಂ ಕರ್ಕೊಂಬ.
ಪಾಟ್ನ ಸಜ್ಜು ಮಾಡ್ಕೊರಿ ನೀವು, ಬರ್ತೇನ್ರಿ.
ಹಾಂ ಏ ಬಾಯ್ಲೆ,
ಏನ್ರಿ ಬಾಬಾರ?
ಎಷ್ಟು ಗಿಡದ?
ಒಂಬತ್ತು ಸಾವಿರ ರೂಪಾಯಿ ಹಿಡ್ದನ್ರಿ, ನನಗೆ ಐದ್ರಿ, ನಿಮ್ಗೆ ನಾಲ್ಕು ರೀ.
ಏ ಹಂಗೇನಿಲ್ಲ, ನನಗೈದ ನಿಮ್ಗೆ ನಾಲ್ಕಿರ್ಲಿ.
ಹಾಂ ಹೆಂಗ್ರಿ ಬಾಬಾರ, ನಾ ಹಿಡ್ಕೊಂಡ್ ಬಂದಾನಿ ಮತ್ತೆ ನಮಗೆ ಐದೇ, ನಿಮಗೆ ನಾಲ್ಕು ತಗೋರ್ಲೆ ಅಷ್ಟನೈತಿ.
ಏ ಅದು ಯಾನು ಹೇಳಬೇಡ, ನಿನ್ನ ನಮಗೈದ ನಿಮ್ಗೆ ನಾಲ್ಕಿರ್ಲಿ.
ಹಿಂಗೆ ಮಾಡ್ಬೇಡ್ರಿ ಬಾಬಾರ, ನಿಮ್ಮದು ಏನೈತೆ ಐತಿ ನಾಲ್ಕು ತಗೋರಿ, ನಾನು ಐದು ತಗೋತೀನಿ ರೀ.
ಏ ಹಂಗೇನ ಆಗಲ್ಲ, ನಿನಗೈದ ನಮಗೈದ ನಿಮ್ಗೆ ನಾಲ್ಕು.
ಗಿರಿ ಗಿರಿ
ಏ ಏನ್ ಜಗಳ ಆಡಾಕ್ತಾರಿ ನೀವು? ಎರಡ್ ಎರಡ್ ಸಾವಿರ ರೂಪಾಯಿ ತಗೋರಿ, ನನಗೆ ಐದ್ ಸಾವಿರ ರೂಪಾಯಿ ಕೊಡ್ರಿ. ಯಾನ್ ನೋಡ್ತೀರಿ ಅಂತದ ನಾ ನಿಮ್ ಕಾಲ್ ಓದ್ಕನ ಎಲ್ಲಾ ನಿಮ್ದು ಕಜಿ ಬಿಜಿ ಜಿಗಾಡ್ಕನ.
ಏನ್ ತಿಳಿತೈತಿ ನಿಮ್ಗೆ?
ಏನ ನೀ ಏನು ಮಾಡ್ತೀಲಿ? ನಾವಿಲ್ಲಿ ಬಿಸಿಲಾಗ ಗಿರಕಿ ತರೋದ, ಇವ್ರ ಮಂತ್ರ ಹೇಳೋದ, ನೀ ಐತಿ ತೊಗೊಳವನ ದೊಡ್ಡ ದಿಮಾಕ ನಡೆಸ್ತಿಲ್ಲ ಸ್ವಾಮಿ ನೆದರಲ್ಲಿ ದಾಂಡಿಗೆ.
ಆದ್ರ ನಾ ಮಾಡ್ತನು ಏನ ಜೀನ್ ಜೀನ್ ಡಬಾಕ್ ಡಬಾಕ್ ಡುಮ್ ಡುಮ್ ನಾ ಮಾತ್ರ ಮಾಡ್ತೀನಿ, ನಾನು ತಿಳಿತೈತಿ ನಿಮಗೆ?
ಯಾನೋ ಮರತ್ರ ನಾ ಹೇಳ್ಕೊಡ್ತನು, ಮಂತ್ರ ಬರ್ಲಿಕ್ಕ ನಾ ಹೇಳ್ತನು.
ಏ ಸುಮ್ಮಿರುವ, ಅಸಹ್ಯ ಮಾಡಬೇಡ.
ಆಯ್ತು ತಗೋರಿ ಗುರುಗಳ, ಗಿರಿಗೆ ಕರ್ಕೊಂಡ್ ಬರ್ತೀನು, ನೀವು ಜಗಳ ಬೇಡ್ರಿ, ಇಬ್ರು ಎಲ್ಲಾರು ಸಮಾಜ್ಕೊಂಡ್ಬಿಡ್ ನಾವು ಕರ್ಕೊಂಡ್ ಬರ್ತೀನಿ, ಸಮಾಜ್ಕೊಂಡ್ ತಗೋರಿ.
ಹಾಂ ಆತೊಳ ಕಸ್ಟಮರ್ ಕರ್ಕೊಂಬರ ಹೋಗು.
ಅಂತದ್ರಾಗ್ರಿ ಯಾನ ಗುರುಗಳು ಎಲ್ಲಿ ಇರ್ತಾರೋ? ಏ ಏ ಯಪ್ಪ, ದೇವ್ರ,
ಏ ಇಲ್ಲೇ ಇರ್ತಾವ. ಸಾವ್ಕಾಶ. ನಮಸ್ಕಾರ ಗುರುಗಳ.
ನಮಸ್ಕಾರ ಬಾಬಾರ.
ಮಂತ್ರ ಚಾಲು ಮಾಡೋಣ.
ಹೋಗಿರ್ಲ ಬಾಬಾರ ಒಂದ್ ಮಂತ್ರ.
ಜೀನ ಡಬಾಕ್ ಡಬಾಕ್ ಡುಮ್ ಡುಮ್ ಬುಸ್ಸಾಹ.
ಬಾಬಾರ್ ನೋಡ್ರಿ, ನಂದಟ ಪರಿಹಾರ ಮಾಡ್ರಿ ಬಾಬಾರ.
ಹಾಂ ನೋಡ್ತೀನಿ ನೋಡಿ.
ಬಾಬಾರ ಒಂದಷ್ಟು ಪಾಪ ಪರಿಹಾರ ಮಾಡ್ರಿ, ಭಾಳ ಭಾಳ ಡೇಂಜರ್ ಪರಿಸ್ಥಿತಿ ಐತಿ ಒಂದು.
ಹಾಂ ಡಬಾಕ್ ಡಬಾಕ್ ಡುಡುಮ್ ಡಿಮ್ ಬಿಸ್ ಬುಸ್ ಸ್ವಾಹ.
ಹ್ಞೂ ಹ್ಞೂ
ಮೇಲಿಂದ ಬರತ್ತಿದಿ ಹಾಡಾಡ್ಕೋತ ಬರಾಗ ನಿಂಬಿಕಾಯಿ ತುಳ್ದದಿ.
ಹಾಂ ರೀ ಬಾಬಾರ. ಹಾಂ ರೀ. ಹಾಂ ರೀ.
ಆ ಹುಡುಗ ಎಬ್ಬಿಸಿ ಇಲ್ಲಿ ತೊಗೊಂಬಂದಾನ.
ಹಾಂ ರೀ.
ಹಾಂ ಅದ ಈಗ ಪರಿಹಾರ ಕೊಡ್ತೀವಿ.
ಹಾಂ ಬಾಬಾರ. ಹಾಂ ಬಾಬಾರ.
ಮೂರು ದಿವಸದಾಗ ಸಾಯ್ತಿದ್ಯಾ.
ಇಲ್ಲಿ ಇಲ್ಲಿ ಬಂದೈತಿ.
ಹಾಂ ರೀ.
ಇಲ್ಲಿ ಇಲ್ಲಿ ಬಂದದೇನಂತೆ ಚಲೋ ಆತಿ, ಇರ್ಲಿ.
ಹಾಂ ಬಾಬಾರ. ಹಾಂ ರೀ.
ಹಾಂ ಈಶಾ ಒಂದು ಮಂತ್ರ ಹೋಗಿಲ್ಲ, ಭಾಳ ಸತ್ ಮಾಡ್ತಂಗೈತಿ.
ಹೋಗಿತ್ ನೋಡಿ ಗುರುಗಳ.
ಏನ್ ತಗದ ಗಿಡಕ್ಕೆ ಮುಂದೆ ಅಸಹ್ಯ ಮಾಡ್ತೇನೆ.
ಏನ್ರಿ ಗುರುಗಳ ಬಂದ್ ಭಕ್ತರುಗಳ ಮುಂದೆ ಎಲ್ಲ ಅಸಹ್ಯ ಮಾಡ್ಕೊತ
ಹಂಗೇನಿಲ್ಲ, ನಿನ್ನ ಮ್ಯಾಲೆ ಭಾಳ ಪ್ರೀತಿ ಐತಿ, ಇರ್ಲಿ ಕೂಡ ಆಯ್ತಾ.
ಹೇಳ್ರಿ ಗುರು.
ಜೀನ್ ಡಬಾಕ್ ಡಬಾಕ್ ಡುಮ್ ಡುಮ್
ಸಹ
ಅವ್ನ್ ಕೊಳ ಕಟ್ತಾನ.
ಆಯ್ತು ಆಯ್ತು ಗುರುಗಳು. ತಮ್ಮ ಆಯ್ತು ಆಯ್ತಾ, ಸ್ವಚ್ಛ ಕಾಪಾಡಪ್ಪ ಇದನ್ನ. ಆ ಕಡೆ ಈ ಕಡೆ ಎಲ್ರಿ ಊದಿ ಮನ್ಯಾಗ ತೋರಿಸ್ಬೇಡ ಮತ್ತೆ.
ಹ್ಞೂ
ಹಾಂ, ಮತ್ತೆ ನಾ ಅಮೌಂಟ್ ಅಟ್ಟ ಅವ್ರಿಗೆ ಅಟ್ ಫೋನ್ಪೇ ಮಾಡ್ತೇನೆ ನಾನು.
ಹಾಂ ಮಾಡ್ತೇನ್ರಲ್ಲ, ಫೋನ್ಪೇ ನಂಬರ್ ಹೇಳಿ.
ಹೋಗೋಣ.
ಹಾಂ ಅವಂಗ ಮಾಡ್ರಿ.
ಹಾಂ ಆತಾಡ್ರಿ, ನಾ ಮಾಡ್ತೇನೆ.
ಹಾಂ, ಫೋನ್ಪೇ ನಂಬರ್ ಅಟ್ ತೋರ್ರಿ ಮತ್ತೆ. ಕಾಲಟ್ ಬಿಡೋಣ ಬರ್ರಿ ಶಾಮ್ಗೋದ.
ಚಲೋ ಆಕೈತಿಡ್ರಿ ಮತ್ತೆ.
ಹಾಂ ಆತೈತಿ ಆತೈತಿ, ಹೋಗಿ ಬರ್ರಿ.
ಹಾಂ, ಫುಲ್ ವಿಶ್ವಾಸ ಮನುಷ್ಯ ಅದ ರೀ.
ಆಯ್ತು. ಆಯ್ತು.
ಹಾಂ, ಸ್ವಾಗತ ಹೋಗಪ್ಪ. ಆಯ್ತು, ಒಂಬ ಸಾವಿರ ರೂಪಾಯಿ
ಹಾಂ
ಸ್ವಚ್ಛ ಮಾಡಿಸಿದ್ವಿ
ನಾವು ಸ್ವಚ್ಛ ಮಾಡಿಸಿದಲ್ಲ ಹೊಡ್ರಿ ಒಂದೊಂದು ನಾನು ಲೆವೆಲ್ ಆಗಿ ಬಿಡ್ತಿಲ್ಲ ಇದು.
ಆತು, ಇವತ್ತಿಂದ ವ್ಯಾಪಾರ ಆತು.
ಚಂಜಿದ್ ಹೊರಗ್
ಹಾಂ
ಹಾಂ,
ಕೂತಾಳ ಬಜೆಟ್
ಹಾಂ
ಹ್ಯಾಂಗ ನೋಡಿ ಒಟ್ಟೆ ನೀವು ಯಾರು ನೆನ ಬಿಡೋಕೆ ಕೂತೀರಿ, ನೀವು ಕಾಲು ಹೊತ್ಕೋತ ಮಣ್ಕೊಂಡ್ ಬರ್ಕೆ ಹೊಡ್ಕೊಂಡ್ ಬಿದ್ದಿರಿ, ಮತ್ ನನಗೆ ಬೀಲತ್ತಾರ. ಹಂಗೈತಿ ವ್ಯಾಪಾರ ಆಟ ಫುಲ್
ಏನಿಲ್ಲ ಹೇಳ್ರಿ ಸ್ವಚ್ಛ ಐತೆ.
ಹಾಂ ಹಾಂ ಬರಬರ ಐತೆ, ಅರೆ.
ಗಜಲಿಕ್ಕಿ ಆಗೈತಿ. ಮಂತ್ರ ಹೊಡಿಯೋಣ, ಮಂತ್ರ ಹೊಡಿಯೋ.
ಗುರು
ಹೌದು ಸಾಯ ಕೇಳಿ ದೋಸ್ತ, ಬರೀ ಹಂಗ ಬಕ್ರಾ ಮಾಡಿ ಹೊಡೆದ ಬಿಟ್ಟಿವಲ್ಲ ಅದನ್ನೊಂದು
ಹಾಂ, ವಾರ ಹಿಂಗ
ಬಕ್ರ ತಿಂಡಿಲ್ಲ ತಂದೇಳಿ.
ಕರೆ ಮಂತ್ರ. ಹಾಂ,
ವಾರ ಹಿಂಗೊಂದು ಹಿಂಗೊಂದು ಬಕ್ರಾ ಮಾಡೋಣ್ರಿ.
ಹ್ಞೂ
ಹಾ
ಕಾಮಗ ವ್ಯಾಪಾರ ಚಲೋ ಇರ್ತೈತಿ, ಮಾಡ್ಕೊತ ಹೋಗೋಣ್ರಿ.
ಹ್ಞೂ ಮಳ್ಳೆ ಬಿಸಿಲಾಗ ಯಾವ್ದು ನಮ್ಮನಿ ಬಿಸಿಲೈತಿ.
ಹಾ
ಸುಮ್ಮನೆ ನಮ್ದು ಅಟ್ಟ ಹಿಂಗೆ ಅಟ್ಟ ಗಿರಾಕಿ ಕರ್ಕೊಂಡ್ ಬರೋದ ನಿಮ್ಮಿನ್ಕೆ ಯಾವಾರ, ನಿಂದ ಕಾಲೆತ್ತ ಯಾವಾರ, ಬಾಬಾ ಜೀವನ್ ಡಬಾಕ್ ಡಮ್ ಡಮ್ ಮಾಡೋ ಯಾವಾರ ಲೆವೆಲ್ ಐತಿಲ್ಲ.
ಹಾ
ಹೊಡ್ರ
ಹಾಂ, ಲೆವೆಲ್ ಐತೆ ನೋಡ್ರಿ,
ಲೆವೆಲ್ ಐತೆ.
ಹೊಡ್ರ ಹೊಡ್ರ
ನೋಡ್ರಿ.
ಬಿಸಿಲಾಗ ದುಡಿದತ್ತಲ್ಲ ಕಾಮ್ಗ ಎಂಜಾಯ್.
ನೆಳ್ಳಾಗೊಟ್ಟ
ಎಗ್ ರೈಸ್ ತಿನ್ನ, ಅದನ್ನ ತಿನ್ನ, ಇನ್ನ ತಿನ್ನ ನಡೆದ
ಹಾಂ
ಆಯ್ತ್ರು ಬಾಬಾರ.
ಭಾರಿ ಮಾಡಿದಾಳ ಅದನ್ನ.
ನಿಮಗೆ ಏನೈತಿ ನೋಡಿ ಕಿಶನ್ ಸೆಟ್ ಮಾಡಿ ಬಿಡ್ತಾನಲ್ಲ ಆತ.
ಹಾಂ ಹಾಂ ಸೆಟ್ ಮಾಡು.
ಅಲ್ಲಿ ಅಂಗಡಿಗೆ ಹೋಗಿ ಫೋನ್ ಪೇದನ್ ರೊಕ್ಕ ತಕೊಂಡ್ ಬರ್ತಾನು, ಸಂಜೆಗೆ ಬಂದು ಭೇಟಿ ಹಾಕ ನಿಮ್ಗೆ.
ಹಾಂ, ಸಂಜೆಗೆ ಬರ್ರಿ.
ಹಾನ
ಹಾಂ ಹಾಂ ಹಾಂ, ಸುಮ್ಮನೆ ಕಟ್ ಮಾಡಿ ನಮ್ಮನದ ಮಾಡ್ತೀವಿ ಮತ್ತೆ ಎಲ್ರ ಹತ್ತೋದಿ ಬಾ.
ಇಲ್ಲ ಇಲ್ಲ ತಂದು ಕೊಡ್ತೀನಿ ತಗೋರಿ, ಅದು ನಾನೈತಿ ವ್ಯವಸ್ಥೆ ಮಾಡಿಬಿಡ್ತೀನಿ.
ಹಾಂ ಹಾಂ ಆತ್ ಲಗುತ್ ಬಾ.
ಆಯ್ತು ಆಯ್ತು, ಸಾಯಂಕಾಲ ಭೇಟಿ ಹಾಕಂತವ್ರಿ ನಿಮ್ಗೆ.
ಹಾಂ ಹಾಂ, ಬೇಡ ಬೇಡ.